ಆತ್ಮೀಯರೇ, ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆಯ ಇತಿಹಾಸದಲ್ಲಿ ಎಸ್ ಎಸ್ ಎಲ್ ಸಿ ನಿಜವಾಗ್ಲೂ ಸ್ವತಂತ್ರ ಬಂದಾಗಲಿಂದ ಅದ್ಭುತ ಸಾಧನೆ ಮಾಡಿರುವಂತಹ ಆ, ನಮ್ಮ ಧೃತಿ ಜೆ ಜ್ಞಾನೇಶ್ ಮತ್ತೆ ರಶ್ಮಿ ಆ, ಶಿಕ್ಷಕ ವೃತ್ತಿಯಲ್ಲಿರುವಂತಹ ಅವರು, ಅವರ ಮಗಳು, ಮೊದಲನೇ ಮಗಳು ಕರ್ನಾಟಕಕ್ಕೆ ಎರಡನೇ ರ್ಯಾಂಕ್ ಬಂದಿದ್ದಾಳೆ ಎಸ್ ಎಸ್ ಎಲ್ ಸಿಯಲ್ಲಿ. ಅಕ್ಕನನ್ನ ಮೀರಿಸಿದಂತಹ ತಂಗಿ ಮೊದಲನೇ ರ್ಯಾಂಕ್ ಬಂದಿದ್ದಾಳೆ. ನಿಜವಾಗ್ಲೂ ವಿಶೇಷ ಅಲ್ವೇನೋ? ಆ, ಇಂತಹ ಅದ್ಭುತ ಧೃತಿ ಜೆ ಅವರನ್ನ ಒಂದು ಸಣ್ಣದಾಗಿ ಪರಿಚಯ ಮಾಡ್ಕೊಡೋಣ. ನಮ್ಮ ಪರಿಚಯ ಉದ್ದೇಶ ಇಷ್ಟೇ ಆತ್ಮೀಯರೇ, ಬೇರೆ ಮಕ್ಕಳಿಗೊಂದಷ್ಟು ಮಾರ್ಗದರ್ಶನ ಸಿಗ್ಲಿ ಅಂತ ಅಷ್ಟೇನೆ. ಆಯ್ತು ಆ, ಧೃತಿ, ಈಗ ಎಸ್ ಎಸ್ ಎಲ್ ಸಿಯಲ್ಲಿ ನೀನು ಇವತ್ತು ಕರ್ನಾಟಕಕ್ಕೆ ನಿಜವಾಗ್ಲೂ ಆ, ನಾವು ಹಿಂದಿನ ಇತಿಹಾಸವನ್ನು ನೋಡಿದಾಗ ಸ್ವತಂತ್ರ ಬಂದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂತು, ಅಲ್ಲಿಂದ ಇಲ್ಲಿವರೆಗೆ ಎಸ್ ಎಸ್ ಎಲ್ ಸಿಯಲ್ಲಿ ಮೊದಲ ಸ್ಥಾನವನ್ನ ರಾಜ್ಯಕ್ಕೆ ಪಡೆದಿರುವಂತದ್ದು ನೀವು ಅಂದ್ರೆ ನಿಜವಾಗ್ಲೂ ನಾವು ನಮ್ಮ ಕೆ ಆರ್ ಪೇಟೆ ಜನ, ಮಂಡ್ಯ ಜನ, ಅದ್ರಲ್ಲೂ ಈ ಭೂಮಿಯವರು ಎಲ್ಲರೂ ಕೂಡ ನಿನ್ನನ್ನ ಬಹಳ ಅಭಿನಂದಿಸ್ತಾ ಇದ್ದಾರೆ, ರಾಜ್ಯದ ಮೂಲೆ ಮೂಲೆಯಿಂದ ಅಭಿನಂದಿಸ್ತಾ ಇದ್ದಾರೆ. ನಿಂಗೆ ಸಂತೋಷ ಆಗುತ್ತಾ?
ಸಂತೋಷ.
ಸಂತೋಷ ಆಗುತ್ತೆ. ಆ ಈಗ ನೀನು ಎಷ್ಟು ಇದಕ್ಕೋಸ್ಕರ ಎಷ್ಟು ಪ್ರಿಪೇರ್ ಆಗಿದ್ದೆ ಎಸ್ ಎಲ್ ಸಿಯಲ್ಲಿ ಓದೋದಕ್ಕೆ?
ನಮಸ್ಕಾರ, ನನ್ನ ಹೆಸರು ಧೃತಿ ಜೆ. ನಾನು ಸಿಕ್ಸ್ ಟ್ವೆಂಟಿ ಫೈವ್ನ ತಗೊಂಡು ಸ್ಟೇಟಿಗೆ ಫಸ್ಟ್ ರ್ಯಾಂಕ್ನ ಪಡ್ಕೊಂಡಿದ್ದೀನಿ. ಮೊದಲಿಂದನೂ ಕೂಡ ಅಂದರೆ ಟೆಂತ್ ಸ್ಟ್ಯಾಂಡರ್ಡ್ ಯಾವಾಗ ಶುರು ಆಯಿತು ಅವಾಗ್ಲಿಂದನೂ ಕೂಡ ತುಂಬ ಡಿಟರ್ಮೈಂಡ್ ಆಗಿ ಸ್ಟಡಿ ಮಾಡಿದ್ದೆ, ತುಂಬ ಫೋಕಸ್ಡ್ ಆಗಿ ಸ್ಟಡಿ ಮಾಡಿದ್ದೆ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಆಗಿರ್ಬೋದು, ಆ ಕ್ವಶನ್ಸ್ಗಳನ್ನೆಲ್ಲ ಅನಲೈಸ್ ಮಾಡ್ಕೊಂಡು ಯಾವ್ಯಾವ ರೀತಿ ಕ್ವಶನ್ಸ್ಗಳನ್ನ ಕೇಳ್ಬೋದು ಆ ರೀತಿ ನಾನು ಸ್ಟಡಿ ಮಾಡ್ತಾ ಹೋಗಿದ್ದೆ. ನಂತರ ನಮ್ಮ ಸ್ಕೂಲಲ್ಲೂ ಕೂಡ ಟೀಚರ್ಸ್ ತುಂಬ ಸಪೋರ್ಟಿವ್ ಆಗಿದ್ರು. ಸಿಕ್ಸ್ ಟ್ವೆಂಟಿ ಫೈವ್ ತಗೊಳ್ಳೋದು ತಗೊಳ್ಳೋದಕ್ಕೆ ಯಾವುದೇ ರೀತಿ ಎಲ್ಲ ಪ್ರಿಪೇರ್ ಮಾಡಬೇಕು ಆ ರೀತಿ ನಮ್ಮನ್ನ ಪ್ರಿಪೇರ್ ಮಾಡಿದ್ರು. ಆ, ಬೇರೆ ಕಡೆಯಿಂದ ರಿಸೋರ್ಸಸ್ಗಳನ್ನ, ಬುಕ್ಸ್ಗಳಾಗಿರ್ಬೋದು, ಅದನ್ನೆಲ್ಲ ಲೈಬ್ರರಿಗೆ ತರಿಸ್ಕೊಟ್ಟಿದ್ರು. ಇದರಿಂದ ಸಿಕ್ಸ್ ಟ್ವೆಂಟಿ ಫೈವ್ ತಗೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗ್ತದೆ.
ಆ ನಿಮ್ಮ ತಂದೆ ತಾಯಿಯವರು ಆ ಬೆಳಗಿನ ಜಾವ ನಿನಗೆ ತಿಂಡಿ, ಮಧ್ಯಾಹ್ನ ಊಟ, ಈ ವ್ಯವಸ್ಥೆ ಎಲ್ಲ ಮಾಡ್ಬೇಕಾಯ್ತು ನೀನು ಓದೋ ಸಂದರ್ಭದಲ್ಲಿ. ಓದ್ಕೊಂತ ಏನಾದ್ರೂ ಜಾಸ್ತಿ ಹೇಳ್ತಾ ಇದ್ರಾ?
ಹೇಳ್ತಾ ಇದ್ರು, ನಾನು ಓದ್ತಾನೂ ಇದ್ದೆ.
ಹಾ, ಏನ್ ಹೆಚ್ಚಾಗಿ ಏನ್ ಹೇಳ್ತಾ ಇರ್ಲಿಲ್ಲ?
ಏನಿಲ್ಲ ಇಲ್ಲ, ನಾನು ಸ್ಟಡಿ ಮಾಡ್ತಿದ್ದೆ.
ಆ, ಅವ್ರೇನ್ ಹೇಳೋ ಅಷ್ಟು ಮಟ್ಟಕ್ಕೆ ಮಾಡ್ತಾ ಇರ್ಲಿಲ್ಲ.
ಆ
ಹ್ಮ್. ನೀನು ಸ್ನೇಹಿತರ ಜೊತೆ ಈ ಒಂದು ಸಂದರ್ಭದಲ್ಲಿ ಪೇಂಟಿಂಗ್ಸ್ ಎಲ್ಲ ಮಾಡ್ತಿದ್ದಂತೆ ನೀನು. ಈಗ ಈ ವರ್ಷ ಎಲ್ಲ ಪೇಂಟಿಂಗ್ಸ್ ಕಡಿಮೆ ಮಾಡ್ದ?
ಹಾ, ಈ ವರ್ಷ ಸ್ವಲ್ಪ ಪೇಂಟಿಂಗ್ಸ್, ಡ್ರಾಯಿಂಗ್ಸ್ ಎಲ್ಲ ಕಡಿಮೆ ಮಾಡಿದ್ದೆ. ಬಟ್ ಪ್ರೀವಿಯಸ್ ಇಯರ್ಸ್ ಎಲ್ಲ ಮಾಡ್ತಾ ಇದ್ದೆ ನಾನು.
ಈಗ ಈ ಉನ್ನತವಾಗಿ ತೆಗೆದಿರೋರ್ ಬಗ್ಗೆ ನಾವು ಬಹಳ ಚಿಂತನೆ ಮಾಡ್ತೀವಿ ಜೊತೆ. ಎಷ್ಟೋ ಜನ ಇವತ್ತು ನಮ್ಮ ಹಳ್ಳಿಗಾಡಿನ ಮಕ್ಕಳುಗಳು ಫೇಲ್ ಆಗ್ಬಿಟ್ಟಿದ್ದಾರೆ. ಅದಕ್ಕೂ ಕೂಡ ಅನೇಕ ಕಾರಣ ಇದೆ. ನಾನು ನಿನ್ನಿಂದಾನೇ ಇದನ್ನು ತೆಗಿಬೇಕು ಅನ್ನೋದು ಕೂಡ. ಇವತ್ತು ನಾನು ಸಾರಂಗಿಗೆ ಹೋಗಿದ್ದೆ, ಮೂರು ಸಬ್ಜೆಕ್ಟ್ ಫೇಲ್ ಆಗ್ಬಿಟ್ಟಿದೆ ಅಂತ ಅವರಪ್ಪ ಏನು ಸಿಕ್ಕಾಪಟ್ಟೆ ಬೈತಿದ್ರು. ಅಲ್ಲಿ ಮನೆ ವಾತಾವರಣ ಹೇಗಿತ್ತು ಅಂದ್ರೆ, ಎಮ್ಮೆ ಕಟ್ಟು, ದನ ಕಟ್ಟು, ಆ, ಮನೆ ಅಪ್ಪ ಕೆಲಸ ಕೊಟ್ಟೋಗ್ಬಿಡೋರು, ಈ ಥರದ ಪರಿಸ್ಥಿತಿ. ಅಂಥ ಮಕ್ಕಳಿಗೆ ನೀನು ಏನು ಹೇಳ್ತೀಯ?
ಅಂದ್ರೆ ಪಾಸ್ ಆಗ್ಬೇಕು ಅಂತ ಹೇಳಿದ್ರೆ ಎಷ್ಟು ಡಿಟರ್ಮೈನ್ ಮಾಡ್ಕೊಂಡಿರ್ತೀವಿ ಅಷ್ಟೇ ಚೆನ್ನಾಗಿ ರಿಸಲ್ಟ್ಸ್ ಬರುತ್ತೆ. ನಾವು ಫಸ್ಟು ಮನ್ಸಲ್ಲಿ ಆ, ಅನ್ಕೊಂಡಿರ್ಬೇಕು ನಾವು ಪಾಸ್ ಆಗ್ಬೇಕು, ಇಷ್ಟು ರ್ಯಾಂಕ್ನ ತಗೋಬೇಕು ಅಂತ ಅನ್ಕೊಂಡಿದ್ರೆ ಅದ್ ನಮ್ ಸಬ್ ಕಾನ್ಶಿಯಸ್ ಮೈಂಡಲ್ಲಿ ಫಿಕ್ಸ್ ಆಗಿದ್ರೆ ಅದ್ ನಾವು ಪಕ್ಕ ಪಡ್ಕೊಂಡೇ ಪಡ್ಕೋತೀವಿ. ನಾವು ಫಸ್ಟ್ ಅದನ್ನ ಡಿಟರ್ಮೈನ್ ಮಾಡ್ಕೊಂಡಿರ್ಬೇಕು. ಅದ್ರಿಂದ ನಮ್ಗೆ ಎಕ್ಸ್ಟರ್ನಲಿ ಏನೇ ಇದಾದ್ರೂ ಕೂಡ ನಾವು ಡಿಟರ್ಮೈನ್ ಮಾಡ್ಕೊಂಡ್ರೆ ನಮ್ಗೆ ಅದ್ ಪಕ್ಕ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ.
ಮಕ್ಕಳ ಓದಿನ ಬಗ್ಗೆ ಬಹಳ ಸಾಧನೆ ಅವಳು ಹೇಳ್ತಾ ಇರೋದು. ನನಗೆ ನನ್ನ ಜೀವನದ ಒಂದು ಸಣ್ಣ ಒಂದೇ ಮಾತಿನಲ್ಲಿ ಮಲ್ಲೇಶ್ ಅಂತ ಎಸ್ ಎಲ್ ಸಿಲಿ ಜಸ್ಟ್ ಪಾಸ್, ಇವತ್ತು ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಾರೆ. ಹಾಗೆ ನಾಗಸ್ವಾಮಿ ಅಂತ ನಾಗಮಂಗಲದವರು ಎಸ್ ಎಲ್ ಸಿಲಿ ಜಸ್ಟ್ ಪಾಸ್ ಮೂವತ್ತೈದು ಪರ್ಸೆಂಟು ಇವತ್ತು ಕಮಿಷನರ್ ಆಗಿದ್ದಾರೆ. ಸೋತೆ ಅಂದಾಕ್ಷಣ ಈ ಮೆಟ್ಲು ಸೋತಿರ್ಬೋದು, ಮುಂದಿನ ಮೆಟ್ಲಲ್ಲಿ ಗೆಲ್ತೀರಾ ಅನ್ನೋದು ಮಾತ್ರ ಅಷ್ಟೇ ಸತ್ಯ. ಇವಳು ಸದಾ ಬಾಲ್ಯದಿಂದನೂ ಅಷ್ಟೇ ಚುರುಕಾಗಿರುವಂಥವಳು. ನಾನು ಇವಳ ಪರಿಚಯ ಮಾಡ್ಕೊಳ್ತಾ ಬೇರೆ ಬೇರೆಯವ್ರನ್ನ ಹೊರೆ ಹಚ್ಚುವ ಒಂದು ಸಣ್ಣ ಪ್ರಯತ್ನ ಮಾಡಿದೆ ಅಷ್ಟೇ. ಸರ್, ನಿಮ್ಮ ಮಗಳಿಗೆ ನೀವು ಏನಂತ ಹೇಳ್ತೀರಾ ಸರ್? ಇವತ್ತು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾಳೆ.
ಆ, ನಮಸ್ಕಾರ ಸರ್, ತುಂಬ ಸಂತೋಷವಾಗ್ತಾ ಇದೆ. ಆ, ಇವಳ ಸಾಧನೆಗೆ ಕಾರಣಕರ್ತರಂತ ಅವರ ಶಾಲೆ ಶಿಕ್ಷಕರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳು ಮತ್ತು ಧನ್ಯವಾದಗಳು ಸಲ್ಲಿಸ್ತೀನಿ.
ಮೊದಲಿಗೆ ನೀವು ತಂದೆ ತಾಯಿಗಳು ನಿಮ್ಮ ಮಾಡಿರುವಂತಹ
ನಾನು ಅವಳು ಹೇಳ್ದಂಗೆ ನಾನು ಯಾವತ್ತೂ ಅವಳಿಗೆ ಓದ್ಕೊಂತ ಪ್ರೆಷರ್ ಹಾಕ್ಲಿಲ್ಲ ಸರ್. ಅವಳೇ ಕೂಡ ಸ್ವಕಲಿಕೆಯಿಂದ ಅವಳು ಯಾವಾಗಲೂ ವರ್ಕ್ ಇದ್ದಾಗ ಅವಳೇ ಮಾಡ್ಕೋತಿದ್ಲು ಸರ್. ಆ ಕಾರಣಕ್ಕೋಸ್ಕರ ಮ್, ಅವಳ ಶಿಕ್ಷಕರು ಏನು ವರ್ಕ್ ಕೊಟ್ಟರೆ ಅದನ್ನು ಅವತ್ತೇ ಮುಗಿಸ್ತಾ ಇದ್ದು. ಆಮೇಲೆ ಹೇಳ್ತಾ ಇದ್ಲು, ರಿಸಲ್ಟ್ ಬಂದಾಗೆಲ್ಲ ಟೆಸ್ಟ್ ಮಾಡಿದಾಗ, ಅಕಸ್ಮಾತ್ ಎಸ್ ಎ ಒನ್ ಮಾಡಿದಾಗ ಇವೆಲ್ಲ ಬಂದು ನನಗೆ ಅಪ್ಡೇಟ್ ಮಾಡ್ತಿದ್ಲು. ಅಪ್ಪ ಇಷ್ಟು ಮಾರ್ಕ್ಸ್ ತೆಗೆದುಕೊಂಡಿದ್ದೀನಿ, ಈ ರೀತಿ ಓದ್ತಾ ಇದ್ದೀನಿ, ಇಷ್ಟು ಪಾಠ ಮಾಡಿದ್ದಾರೆ, ಇಷ್ಟು ಸಿಲೆಬಸ್ ಕಂಪ್ಲೀಟ್ ಆಗಿದೆ, ಇಷ್ಟು ಓದಬೇಕು ಅಂದ್ಬಿಟ್ಟು ಅಪ್ಡೇಟ್ ಮಾಡ್ತಿದ್ಲು ಸರ್. ಅದರಿಂದ ಓದಿನ ಬಗ್ಗೆ ನಾನೇನು ಅವಳ ಬಗ್ಗೆ ಆ, ಚಿಂತೆನೇ ಮಾಡಲಿಲ್ಲ ಸರ್.
ಅದು ನಿಮ್ದು ದೊಡ್ಡತನ ಸರ್.
ಹ್ಮ್.
ಮೇಡಮ್ ಅವರು ಏನಂತೀರಾ ಮೇಡಮ್? ಈಗ ನಿಮ್ಮ ಮಗಳು, ಮೊದಲನೇ ಮಗಳು ರಾಜ್ಯಕ್ಕೆ ಎರಡನೇ ಸ್ಥಾನ, ಎರಡನೇ ಮಗಳು ಇವತ್ತು ಹೆಣ್ಮಕ್ಳು ಅಂದ್ರೆ ಕೆಲವರೆಲ್ಲ ಯಾಕಪ್ಪ ಹುಟ್ಟಿದ್ರು ಅನ್ನೋ ಕಾಲ ಇತ್ತು, ಹೆಣ್ಣು ಹುಟ್ಬಿಟ್ರಲ್ಲ ಅಂತ. ನೋಡಿ, ಇವತ್ತು ಹೆಣ್ಮಕ್ಳು ನಿಮ್ಗೆ ಅದ್ಭುತವಾದದ್ದು. ಇವತ್ತು ನೋಡಿ, ರಾಜ್ಯದಲ್ಲಿ ನಿಮ್ಮನ್ನ ಗುರುತಿಸುವ ಮಟ್ಟಕ್ಕೆ ಇವತ್ತು ಇಬ್ರು ಮಕ್ಕಳುಗಳು ಮಾಡಿದ್ದಾರೆ. ಆ ಏನ್ ಹೇಳ್ತೀರಾ ಮೇಡಮ್?
ನನಗೆ ಬಹಳ ಖುಷಿ ಇದೆ ಸರ್. ಆಗ ಅಷ್ಟೇ ನನಗೆ ಹೆಮ್ಮೆನೂ ಕೂಡ ಇದೆ. ಅವಳು ಓದುವ ರೀತಿ ನನಗೆ ಬಹಳ ಇಷ್ಟ. ಅವಳು ಹೆಚ್ಚು ಒತ್ತಡವನ್ನ ಮಾಡ್ಕೊಳ್ದೇನೆ ಅಥವಾ ನಿದ್ದೆಗೆಡದೇನೆ ಎಷ್ಟು ಸ ಓದ್ಬೇಕೋ ಈ ದಿನ ಅ- ಅಷ್ಟನ್ನೇ ಅವಳು ಓದ್ಕೊಳ್ತಾ ಇದ್ಲು. ಅವಳು ಓದುವ ಶೈಲಿ ನನಗೆ ಬಹಳ ಇಷ್ಟ. ಆ, ಬ- ಹೆಚ್ಚು ನಿದ್ದೆಗೆಡೋದು, ಹೆಚ್ಚು ಸ್ಟ್ರೆಸ್ ಮಾಡ್ಕೊಳ್ಳೋದು, ಆ ಥರ ಯಾವತ್ತೂ ಓದಿದ್ದನ್ನ ನಾನು ನೋಡ್ಲಿಲ್ಲ. ಈ ತರ ಓದು ಓದುವ ರೀತಿಯನ್ನ ನೋಡಿದ್ರೆ ಹೆಚ್ಚು ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ತಗೊಳ್ಳೋದಕ್ಕೆ ಇವಳು ಅರ್ಹಳು ಅಂತ ನನಗೆ ಪದೇ ಪದೇ ಆಗ ಅನಿಸ್ತಿತ್ತು. ಆ, ಯಾ- ಅದು ಬಹಳ ಖುಷಿ ಇದೆ ಸರ್ ನನಗೆ. ಆಮೇಲೆ ಆ ಟೆಕ್ಸ್ಟ್ ಬುಕ್ ನ ಓದೋದ್ರ ಜೊತೆಗೆ ಬೇರೆ ಬೇರೆ ಪುಸ್ತಕಗಳನ್ನ ಓದುವಂತ ಹವ್ಯಾಸ ಇದೆಯಲ್ಲ, ಅದು ನನಗೆ ಬಹಳ ಇಷ್ಟ ಇವಳಲ್ಲಿ. ರಾತ್ರಿ ಮಲಗುವ ಮುಂಚೆ ಟೆಕ್ಸ್ಟ್ ಬುಕ್ ಜೊತೆಗೆ ಒಂದ್ ಅರ್ಧ ಗಂಟೆನಾದ್ರೂ ಬೇರೆ ಯಾವ್ದಾದ್ರು ಪುಸ್ತಕವನ್ನ ಓದಿ ಮಲಗ್ತಾ ಇದ್ಲು ಸರ್. ಅದು ಕೂಡ ಇವಳಿಗೆ ಸ್ಫೂರ್ತಿ ಆಗಿರ್ಬಹುದು ಅಂತ ಅನ್ಸುತ್ತೆ.
ಓಕೆ ಪುಟ್ಟ, ಈಗ ನೀನು ಏನಾಗಬೇಕು ಅಂತ ಇದೆಯಾ ಮುಂದೆ?
ಮುಂದೆ ಸೈನ್ಸಲ್ಲಿ ಪಿ ಸಿ ಎಮ್ ಸಿ ತಗೊಂಡು I I ಟಿಲಿ ಇಂಜಿನಿಯರಿಂಗ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
I I T ಇಂಜಿನಿಯರಿಂಗ್ನ ಯಾಕೆ ಮಾಡಬೇಕು ಅನ್ಕೊಂಡಿದ್ಯಾ?
ಸೊ ನೆಕ್ಸ್ಟ್ ನನ್ನ ಕರಿಯರ್ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ನಾನು I I ಟಿಲೇ ಇಂಜಿನಿಯರಿಂಗ್ ಮಾಡ್ತೀನಿ.
ಅಥವಾ ಬೇರೆ ಯಾರು ಹೇಳಿದ್ರಾ I I T ಮಾಡಿದ್ರೆ ಅದಕ್ಕೆ ತುಂಬಾ ಸ್ಕೋಪ್ ಇದೆ, ಈ ತರ ಇದೆ, ಆ ಥರ ಇದೆ ಅಂತ ಏನಾರು ಹೇಳಿದ್ರಾ? ಅಥವಾ ನಿನಗೆ ನಿನ್ನ ಕಲಿಕೆಯಿಂದ ಬೇರೆಯವರಿಂದ ತಿಳಿದಂತ ಮಾರ್ಗದರ್ಶನದಿಂದ ಅದನ್ನೇ ಆಯ್ಕೋಬೇಕು ಆಯ್ಕೆ ಮಾಡ್ಕೋಬೇಕು ಅನ್ನಿಸ್ತಾ?
ಅದನ್ನೇ ಆಯ್ಕೆ ಮಾಡ್ಕೋಬೇಕು ಅಂತ ಅನಿಸಿದೆ.
ಏನಾರು ಆಗು, ಎಲ್ಲಾರು ಇರು, ದೇಶಕ್ಕೆ ನೀನೊಂದು ಅಮೂಲ್ಯ ಸಂಪತ್ತು, ದೇಶಕ್ಕೆ ಕೊಡುಗೆ ಕೊಡು ಕೊಡುಗೆ ಕೊಡುವಂತ ಮಟ್ಟಕ್ಕೆ ನೀನು ಹೋಗ್ತೀಯ ಅನ್ನೋದ್ರಲ್ಲಿ ನಾವು ಕೂಡ ಆಶಿಸೋಣ. ತುಂಬ ಹೃದಯದ ಅಭಿನಂದನೆಗಳು ಪುಟ್ಟ.
Thank you.
ಆತ್ಮೀಯರೇ, ಆ, ಇನ್ನೂರ ನಲವತ್ತು ತಾಲೂಕು, ಅದರಲ್ಲಿ ನಮ್ಮದೊಂದು ಕೆ ಆರ್ ಪೇಟೆ ಅನ್ನೋ ಒಂದು ಪುಟ್ಟ ತಾಲೂಕು, ಆ, ರೈತ ಕೃಷಿಕರ ತಾಲೂಕು, ಬರಡು ಭೂಮಿಯ ತಾಲೂಕು, ಮೂರು ಉಪನದಿಗಳು ಹೇಮಾವತಿ ನದಿ ಅಂತ ನದಿ ಹರಿಯುವ ತಾಲೂಕು, ಸಂಗಮ ಇರುವ ತಾಲೂಕು. ಸ್ವತಂತ್ರ ಬಂದ ಇಷ್ಟು ವರ್ಷದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಮೊದಲ ರ್ಯಾಂಕ್ ಪಡೆದವರು ಯಾರು ಕೂಡ ಇರಲಿಲ್ಲ ನಮ್ಮ ತಾಲೂಕಿನಲ್ಲಿ. ಮೊಟ್ಟ ಮೊದಲು ಇತಿಹಾಸವನ್ನು ನಿರ್ಮಿಸಿದಾಳೆ ಆ, ನಮ್ಮ ಧೃತಿ ಜೆ. ಆ, ಧನ್ಯವಾದಗಳು ಪುಟ್ಟ. ಮುಂದೆ ನಿನ್ನ ಯಶಸ್ಸಾಗ್ಲಿ, ದೇಶಕ್ಕೊಂದು ಕೊಡುಗೆ ಆಗ್ಲಿ, ಸಮಾಜಕ್ಕೊಂದು ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.